ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ರೈತರ ದಿನಾಚರಣೆ ಶುಭಾಶಯಗಳು. ಮಂಡ್ಯಗೆ ಬಂದ ಮೇಲೆ ಒಬ್ಬರು ವ್ಯಕ್ತಿನ ನಾವು ನೆನೆಸ್ಕೊಳ್ಳೇಬೇಕು, ನಮ್ಮ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನ. ಅಂಬರೀಷ್ ಅಣ್ಣ ಅವರು ಸತ್ತಿಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಲ್ಲಿ ಬದುಕಿರ್ತಾರೆ. ನಾನು kaatera ಚಿತ್ರ ಬಗ್ಗೆ ಜಾಸ್ತಿ ಏನು ಮಾತಾಡೋಕೆ ಹೋಗಲ್ಲ, ಏನಕ್ಕಂದರೆ ನೀವು ಟ್ರೇಲರ್ ಆಗಲಿ ಸಾಂಗ್ಸ್ಗಳು ಆಗಲಿ ಎಲ್ಲ ನೋಡಿದ್ದೀರಾ. ನಾನು ಹೇಳಲಿ ಹೇಳದೇ ಇರಲಿ, ನೀವು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಥಿಯೇಟ್ರಿಗೆ ಹೋಗಿ ನಮ್ಮ ಅಣ್ಣ ಹರಿಸ್ತೀರಾ, ಆಶೀರ್ವಾದಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಿನಿಮಾ ಹೀರೋ ನಮ್ಮಣ್ಣ ದರ್ಶನಣ್ಣ, ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಕಮ್ಮಿನೇ. ಆದರೂ ನಮ್ಮ ಅಣ್ಣನಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವತ್ತೂ ಅವ್ರಿಗೆ ಹೇಳಕ್ಕೆ ಅವಕಾಶ ಸಿಗಲಿಲ್ಲ, ಆದರೆ ಇವತ್ತು ಈ ವೇದಿಕೆ ಮೇಲೆ ಹೇಳ್ತೀನಿ, ಅದನ್ನು ಎದೆ ತಟ್ಕೊಂಡು ಹೇಳ್ತೀನಿ, ಈ ದೇಹದ ಕೊನೆ ರಕ್ತನೂ ನಮ್ಮ ಅಣ್ಣನಿಗೇನೆ.
ವಾ
ಹಾಗೆ ಈ ಸಿನಿಮಾದ ಹೀರೋಯಿನ್ ನಮ್ಮ ಮಾಲಶ್ರೀ ಅವರ ಮಗಳು. ಅಮ್ಮ, ನಿಮ್ಮ ಮಗಳು ಇನ್ನೂ ದೊಡ್ಡ ಹೆಸರು ಮಾಡಲಿ ಅಂತ ಕೇಳ್ಕೊಳ್ತೀನಿ ನಾನು. And all the very best ಆರಾಧ್ಯಗೆ. Welcome to our Kannada industry. ಮತ್ತು ಇಡೀ kaatera ಚಿತ್ರ ತಂಡಕ್ಕೆ ಆಲ್ the very best, ಒಳ್ಳೇದಾಗಲಿ. ಮತ್ತು ನಮ್ಮ rockline venkatesh ಸರ್, ಸರ್ ನಿಮಗೂ ಒಳ್ಳೇದಾಗಲಿ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ kaatera ಚಿತ್ರದ ಡೈರೆಕ್ಟ್ರು tharun sudhir ಅವರು, ಅವ್ರಿಗೂ ಆಲ್ the very best ಹೇಳ್ತಾ, ಕೊನೆಯದಾಗಿ ನಾನು ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ಎಸ್ಪೆಷಲಿ ಇದು ರೈತರುಗಳಿಗೆ ಹೇಳಬೇಕು ಅಂತ ನಾನು, kaatera ಚಿತ್ರದಲ್ಲಿ ನನಗೆ ತುಂಬ ಇಷ್ಟ ಆದಂಥ ಒಂದು ಡೈಲಾಗು. ಹೌದು ಚೆನ್ನ, ಇರು ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ ಚೆನ್ನ, ಒಂದೇ ನಿಮಿಷ. ಅನ್ನನ ನಾವು ದೇವರು ಅಂತೀವಿ, ಆ ದೇವರೇ ಸೃಷ್ಟಿ ಮಾಡೋ ರೈತರು. ಯಾರೋ ಬೀದಿದಲ್ಲಿ ಹೋಗೋ ನಾಯಿಗೆ ಒಂದ್ಸತಿ ಯಾರೋ ಒಬ್ಬ ವ್ಯಕ್ತಿ ಊಟ ಹಾಕಿದ್ರೆ ದೇವರು ಅವ್ರಿಗೆ ಚೆನ್ನಾಗಿರ್ತಾನೆ. ಆ ಈ ರೈತರು ಸಾವಿರಾರು ಕೋಟಿ ಜನನ ಹೊಟ್ಟೆ ತುಂಬಿ ಊಟ ಹಾಕೋರು, ಅವ್ರಿಗೆ ದೇವರು ಚೆನ್ನಾಗಿಡಲ್ವಾ? ಚೆನ್ನಾಗಿ ಇಟ್ಟೇ ಇಡ್ತಾನೆ. ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ಇರ್ಲಿ ಅಂತ ಕೇಳ್ಕೊಂತೀನಿ. Thank you, thank you.
S Yash sir. ಮೊದಲನೇದಾಗಿ ಅಂಬರೀಷ್ ಅಣ್ಣ ನೆನೆಸ್ಕೊಂತ ಎಲ್ಲರಿಗೂ ರೈತರ ದಿನದ ಹಾರ್ದಿಕ ಶುಭಾಶಯಗಳು. ಜಾಸ್ತಿ ಮಾತಾಡಲ್ಲ, ತುಂಬಾ ಜನ ಇದಾರೆ ಮಾತಾಡೋದಕ್ಕೆ. ಈ ವೇದಿಕೆ ಮೇಲೆ ನೆನಪಾಗತ್ತಂದ್ರೆ ಮೂರ್ ಕಾ, ಕಾವೇರಿ ನಮ್ದು, ಕನ್ನಡ ನಮ್ದು, kaatera ನಮ್ದು. ಇಪ್ಪತ್ತೊಂಬತ್ತನೇ ತಾರೀಕು kaatera ನಮ್ದು ಅಂತಾನು ಜೋರಾಗಿ ಕೇಳಿಸ್ಬೇಕು, ಪಕ್ಕದ ರಾಜ್ಯಕ್ಕೂ ಕೇಳಿಸ್ಬೇಕು. ಏನಂತೀರಾ? ಆಲ್ the best ಎಲ್ಲಾರ್ಗು, ಎಲ್ಲಾರ್ಗು all the best. Thank you, thank you so much.
ಅದು thank you, thank you Yashas and Javed.